ರಾಷ್ಟ್ರೀಯ ಆರೋಗ್ಯ ಅಭಿಯಾನ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ವೈದ್ಯಕೀಯ ವಿಜ್ಞಾನ ಸಂಸ್ಥೆಗಳ ಸಹಯೋಗದಲ್ಲಿ ಬೆಳಗಾವಿ ಜಿಲ್ಲೆಯ ಸವದತ್ತಿಯಲ್ಲಿ ನಿನ್ನೆ ಬೃಹತ್ ಆರೋಗ್ಯ ಮೇಳ ಹಮ್ಮಿಕೊಳ್ಳಲಾಗಿತ್ತು. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವ ದಿನೇಶ್ ಗುಂಡೂರಾವ್ ಕಾರ್ಯಕ್ರಮ ಉದ್ಘಾಟಿಸಿದರು. ಈ ವೇಳೆ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ, ಶಾಸಕರಾದ ವಿಶ್ವಾಸ ವೈದ್ಯ, ಮಹಾಂತೇಶ್ ಕೌಜಲಗಿ ಸೇರಿ ಮತ್ತಿತರರು ಉಪಸ್ಥಿತರಿದ್ದರು.
ಗುರುಲುಕು ಸವದತ್ತಿ ಈಗ ಕನ್ನಡ ಮಕ್ಕಳ ಶಾಲೆಗೆ
ಕನ್ನಡಕ ವಿತರಣೆ ಕಾರ್ಯಕ್ರಮವನ್ನು ನೆರವೇರಿಸ್ತಾರೆ.
ಹಳೆ ಶಿಥಿಲ ಆಗಿರ್ತಕ್ಕಂಥ ಆಸ್ಪತ್ರೆ
ಬಳಿಕ ದಿನೇಶ್ ಗುಂಡೂರಾವ್, ಆರೋಗ್ಯ ಮೇಳದಲ್ಲಿ ಸರ್ಕಾರಿ ಹಾಗೂ ಖಾಸಗಿ ಆಸ್ಪತ್ರೆಗಳು ಭಾಗವಹಿಸಿದ್ದು, ಸಾರ್ವಜನಿಕರು ಸದುಪಯೋಗ ಪಡೆದುಕೊಳ್ಳಬೇಕು. ಆರೋಗ್ಯ ಹಾಗೂ ಶಿಕ್ಷಣ ಕ್ಷೇತ್ರಕ್ಕೆ ಸರ್ಕಾರ ಹೆಚ್ಚು ಒತ್ತು ನೀಡುತ್ತಿದ್ದು, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಆಧುನಿಕ ವೈದ್ಯಕೀಯ ಸೇವೆಗಳನ್ನು ಒದಗಿಸಲಾಗುತ್ತಿದೆ ಎಂದರು.
ಆದ್ರೆ ಅದೆಲ್ಲೋ ಒಂದ್ ಕಡೆ ಕಟ್ಟೋದಕ್ಕೆ ಹೋಗಿ ಅದು ನೆನೆಗುದಿಗೆ ಬಿದ್ದಿತ್ತು. ಈಗ ನಾವು ಅದಕ್ಕೆ ಇನ್ನೂ ಹೆಚ್ಚು ಹಣ ಕೊಟ್ಟು ಹೊಸ ಟೆಂಡರ್ ಪ್ರೊಸೆಸ್ ಅನ್ನ ಮಾಡಿ ಬಹುಶಃ ಬರೋ ತಿಂಗಳನ್ನೇ ನಮ್ಮ ಕಿತ್ತೂರಿನಲ್ಲೂ ಕೂಡ ಹೊಸ ತಾಲೂಕು ಆಸ್ಪತ್ರೆ ಕಾಮಗಾರಿಯನ್ನು ಶುರು ಮಾಡಿಸ್ತಕ್ಕಂಥ ಕೆಲಸವನ್ನು ಕೂಡ ನಾವು ಪ್ರಾರಂಭ ಮಾಡ್ತಾ ಇದೀವಿ.
ಸಮಸ್ಯೆಗಳಿಗೆ
ಸತೀಶ್ ಜಾರಕಿಹೊಳಿ, ಸವದತ್ತಿ ಭಾಗದಲ್ಲಿ ಇಂತಹ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಳ್ಳುವ ಮೂಲಕ ಸರ್ಕಾರ ಜನರಿಗೆ ಉತ್ತಮ ಗುಣಮಟ್ಟದ ಆರೋಗ್ಯ ಸೇವೆ ಒದಗಿಸುತ್ತಿದೆ.
ಮಾಡ್ತಾ ಇದ್ದಾರೆ. ಅದಾದ ನಂತರ ಎರಡನೇ ಹಂತ, ನೀವು ಯಾವ ಆಸ್ಪತ್ರೆಗೆ ಹೋಗ್ಬೇಕು, ಎಲ್ಲಿ ಇದಕ್ಕೆ ನಿಮ್ಮ ರೋಗಕ್ಕೆ ಕಾಯಿಲೆಗೆ
ಸವದತ್ತಿ ಭಾಗದ ಅಭಿವೃದ್ಧಿಗಾಗಿ 200 ಕೋಟಿ ರೂಪಾಯಿ ಅನುದಾನ ನೀಡಲಾಗುತ್ತಿದೆ ಎಂದು ತಿಳಿಸಿದರು.
ಗುಣಪಡಿಸಲಿಕ್ಕೆ ಸಾಧ್ಯ ಅಂತ ಸಜೆಷನ್ ಮಾಡ್ತಾರೆ. ಆಮೇಲೆ ನಮ್ಮ ಸರ್ಕಾರ ಸುಮಾರು ಆಸ್ಪತ್ರೆಗಳಿದೆ, ಬೆಂಗಳೂರಲ್ಲಿ ಇದೆ, ಬೆಳಗಾಮಲ್ಲಿ ಇದೆ, ಇನ್ನೂ ಹಲವಾರು ಸಜೆಸ್ಟ್ ಮಾಡ್ತಾರೆ. ಅದು ಮಾಡೋದ್ರಿಂದ ಮುಂದೆ ಆಗುವಂಥ ಅನಾಹುತಕ್ಕೆ ಹೀಗೆ ಕಡಿವಾಣ ಹಾಕಲಿಕ್ಕೆ ನಮ್ಮ ಮಂತ್ರಿಗಳ ನೇತೃತ್ವದಿಂದ ಅಭಿಯಾನ ಪ್ರಾರಂಭ ಆಗಿದೆ.
ದೂರದರ್ಶನದೊಂದಿಗೆ ಆಶಾ ಕಾರ್ಯಕರ್ತರಾದ ಲಕ್ಷ್ಮೀ ಅಮ್ರಣ್ಣವರ್, ಗ್ರಾಮದಲ್ಲಿ ಮನೆ ಮನೆಗೆ ತೆರಳಿ ಆರೋಗ್ಯದ ಬಗ್ಗೆ ಅರಿವು ಮೂಡಿಸಲಾಗುತ್ತಿದೆ. ಕ್ಷಯರೋಗ ಕುರಿತು ಜನರಲ್ಲಿ ಅರಿವು ಮೂಡಿಸಲಾಗಿದೆ ಎಂದರು.
ಸಂಖ್ಯೆ ಕೊಟ್ರಲ್ರಿ, ಆ ಪ್ರತಿಯೊಂದು ಮನೆಗೆ ಹೋಗಿ ನಾವು ಅವೇರ್ನೆಸ್ ಮಾಡಿ ಅವ್ರನ್ನೆಲ್ಲ ಪಲಾವಿನ ಒಳಗೆ ಕರ್ಕೊಂಡ್ ಬಂದಿದ್ದೀವಿ.
PHC ಮಟ್ಟದಲ್ಲಿ
ತಹಸೀಲ್ದಾರ್ ಮಲ್ಲಿಕಾರ್ಜುನ ಹಗ್ಗನವರ್, ಆರೋಗ್ಯ ಮೇಳದಲ್ಲಿ 12,000 ಜನರು ಪಾಲ್ಗೊಂಡು ವಿವಿಧ ಚಿಕಿತ್ಸೆ ಬಗ್ಗೆ ಮಾಹಿತಿ ಪಡೆದುಕೊಂಡಿದ್ದಾರೆ ಎಂದು ತಿಳಿಸಿದರು.
ಸೆಕೆಂಡ್ ಆಗಿ ಸ್ಪೆಷಾಲಿಟಿ ಸ್ಕ್ರೀನಿಂಗ್ ಆಗಿ ಅವ್ರದ್ದು ಮುಂದೆ ರೆಫರಲ್ ಆಗಕ್ಕೆ ABRK referral free ಆಗಿ BPL ಕಾರ್ಡ್ದಾರರಿಗೆ ಫುಲ್ ಫ್ರೀ ಆಗಿ ನಾವು ಏನು ಹೆಚ್ಚಿನ ಚಿಕಿತ್ಸೆ ಬೇಕಾಗ್ತದಲ್ಲ ಅವನ್ನ ರೆಫರ್ ಮಾಡ್ತಾ ಇದ್ದೀವಿ.